ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾವು ಮನೆಯಲ್ಲೇ ಹಸುವಿನ ಬೆಣ್ಣೆಯಿಂದ ತುಪ್ಪನ ಕಾಯಿಸ್ಕೊಂಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ಹೇಗೆ ಏನು ಏನೇನೆಲ್ಲ ಯೂಸ್ ಮಾಡಿದ್ದೀನಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾವು ಮೊದಲನೇದಾಗಿ ಅರ್ಧ kg ಬೆಣ್ಣೆನ ತೊಗೊಂಡಿದ್ದೀವಿ. ಬೆಣ್ಣೆನಲ್ಲೂ ಎರಡು ಟೈಪ್ ಬರುತ್ತೆ. ನಾವು ಇದರಲ್ಲಿ ಹಸುವಿನ ಬೆಣ್ಣೆನ ತೊಗೊಂಡಿದ್ದೀವಿ. ಜೊತೆಗೆ ಇದರಲ್ಲಿ ನಾವು 1 ಸ್ಪೂನ್ ಆಗುವಷ್ಟು ಜೀರಿಗೆ, 1 ಸ್ಪೂನ್ ಮೆಣಸು, ಸ್ವಲ್ಪ ಕರ್ಬೇವಿನ ಸೊಪ್ಪು, 1 ಸ್ಪೂನ್ ಮೆಂತ್ಯ ಮತ್ತು 4 ಏಲಕ್ಕಿ, ಉಪ್ಪು ಹಾಗೂ ಅರಿಶಿನ ತೊಗೊಂಡಿದ್ದೀನಿ. ಇದಿಷ್ಟಾದಮೇಲೆ ಒಂದು ಒಲೆ ಮೇಲೆ ಒಂದು ಪ್ಯಾನ್ನ ಬಿಸಿ ಮಾಡೋಕೆ ಇಟ್ಕೊಂಡು, ಪ್ಯಾನ್ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾವೇನು ತೆಗೆದಿಟ್ಕೊಂಡಿದ್ದೀವಿ ಅದರಲ್ಲಿ ಫಸ್ಟು ಮೆಣಸು ಮತ್ತು ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈ ಮೆಣಸು ಮತ್ತು ಜೀರಿಗೆನ ಮೊದಲು ಒಂದು 10ರಿಂದ 15 ಸೆಕೆಂಡು ಬಿಸಿ ಮಾಡ್ಕೊಂಡು ಆದಮೇಲೆ ನಾವು ಇದಕ್ಕೆ ನೆಕ್ಸ್ಟ್ ಐಟಮ್ ಸೇರಿಸ್ಬೇಕು. ಫಸ್ಟ್ ಇದನ್ನು ಬಿಸಿ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ಮೆಂತ್ಯನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ಒಂದು 10ರಿಂದ 15 ಸೆಕೆಂಡ್ ಆಗುವಷ್ಟು ಫ್ರೈ ಮಾಡಿಕೊಂಡು ಇದಕ್ಕೆ ನೆಕ್ಸ್ಟು ಏಲಕ್ಕಿ ಏನು ತೆಗೆದಿಟ್ಕೊಂಡಿದ್ದೀವಿ ಆ ಏಲಕ್ಕಿನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಿಷ್ಟು ಸಾಮಾನುವೆ ನಾವು ಒಂದು 2ರಿಂದ 3 ನಿಮಿಷ ಆಗುವಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀಟಾಗಿ ಅದು ಘಮ ಘಮ ಅಂತ ಸ್ಮೆಲ್ ಬರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಇದು ಗೊತ್ತಾಗುತ್ತೆ, ಈ ರೀತಿ ಪಟಪಟ ಅಂತ ಸಿಡಿಯೋಕ್ಕೆ ಶುರು ಆಗುತ್ತೆ. ಸೊ ಆವಾಗ ಫುಲ್ ಕಂಪ್ಲೀಟಾಗಿ ಆಗಿರುತ್ತೆ. ಅದಾದಮೇಲೆ ನಾವು ಒಲೆ ಮೇಲೆ ಬೆಣ್ಣೆನ ಕಾಯ್ಸಕ್ಕೆ ಇಟ್ಕೋತಾ ಇದ್ದೀವಿ. ಈ ರೀತಿಯಾಗಿ ಕಾಯ್ಸಕ್ಕೆ ಇಟ್ಕೊಂಡಾದಮೇಲೆ ನಾವು ಇದಕ್ಕೆ ಕರ್ಬೇವಿನ ಸೊಪ್ಪು ಏನನ್ನ ತೆಗೆದಿಟ್ಕೊಂಡಿದ್ವಿ ಅದನ್ನು ಹಾಕ್ತಾಯಿದ್ದೀವಿ. ಬೆಣ್ಣೆ ಕೂಡ ನಿಧಾನವಾಗಿ ಕರ್ಗೋಕೆ ಶುರು ಆಗುತ್ತೆ. ನೋಡಿ, ಈ ರೀತಿಯಾಗಿ ಸ್ಲೋ ಆಗಿ ಕರಗುತ್ತೆ. ಅದು ಕರಗೋ ಅಷ್ಟಕ್ಕೆ ಮಾತ್ರ ಸ್ಲೋ, ಆಮೇಲೆ ಬೇಗ ಬೇಗ ಉಪ್ಪು ಬಂದುಬಿಡುತ್ತೆ. ನೋಡಿ, ಕರಗ್ತಾ ಇದೆ ಆಲ್ಮೋಸ್ಟ್. ಈ ರೀತಿ ಕರ್ಗಕ್ಕೆ ಶುರು ಆಗ್ತಿದ್ದಂಗೆ ಅದು ನೊರೆ ಬರೋಕ್ಕೆ ಶುರು ಆಗುತ್ತೆ. ಯಾಕಂದರೆ ಬೆಣ್ಣೆಯಲ್ಲಿ ವೇಸ್ಟೇಜ್ ಏನಾದರೂ ಜಾಸ್ತಿ ಇದ್ದರೆ ಜಾಸ್ತಿ ನೊರೆ ಬಂದುಬಿಡುತ್ತೆ. ನಾವು ಈ ಸಲ ತಂದಿರೋ ಬೆಣ್ಣೆಯಲ್ಲಿ ಅಷ್ಟೇನು ನೊರೆ ಬರಲಿಲ್ಲ. ಇದು ಕಾಯೋ ಅಷ್ಟರಲ್ಲಿ ನಾವು ಏನು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ಮೆಣಸು ಜೀರಿಗೆನ, ಅದನ್ನು ಒಂದು ಕುಟಾಣಿಲಿ ಹಾಕ್ಕೊಂಡು ನಾವಿದು ಒಂದು ಸ್ವಲ್ಪ ಪೌಡರ್ ಆಗೋ ಥರ ಕುಟ್ಕೊಂಡು ರೆಡಿ ಮಾಡ್ಕೋಬೇಕು. ಈ ರೀತಿಯಾಗಿ ನೀಟಾಗಿ ಪೌಡರ್ ಆಗಿದೆ ಇದು. ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಪೌಡರ್ ರೆಡಿಯಾಗಿದೆ. ಅಷ್ಟರಲ್ಲಿ ಬೆಣ್ಣೆ ಕೂಡ ಪೂರ್ತಿಯಾಗಿ ಕರಗಿದೆ, ನೊರೆ ಕೂಡ ಬಂದಿದೆ. ಅಷ್ಟೊಂದೇನು ಜಾಸ್ತಿ ನೊರೆ ಬಂದಿಲ್ಲ.
ಬೆಣ್ಣೆ ಕಾಯ್ತಾ ಇದೆ. ಬೆಣ್ಣೆ ಫುಲ್ ಕಂಪ್ಲೀಟಾಗಿ ಕರಗಿದೆ ಇದರಲ್ಲಿ. ನೀವು ನೋಡ್ಬೋದು ನೊರೆ ಹೇಗೆ ಬರ್ತಾ ಇದೆ ಅಂತ. ಇದರಲ್ಲಿ ಏನಾದರೂ ನಾವು ಆ ಕಡೆ ಈ ಕಡೆ ಹೋಗ್ಬಿಟ್ರೆ ನೊರೆ ಬಂದು ಸುರಿದೋಗ್ಬಿಡುತ್ತೆ. ಇದು ಕಂಪ್ಲೀಟಾಗಿ ಕಾಯೋವರೆಗೂ ನಾವು ಒಲೆ ಮುಂದೆನೇ ನಿಂತ್ಕೊಂಡು ಕೈ ಆಡಿಸ್ತಾ ಇರಬೇಕು. ಆ ಕಡೆ ಈ ಕಡೆ ಹೋಯ್ತಂದರೆ ಸುರಿದು ಬೆಣ್ಣೆ ಎಲ್ಲ ವೇಸ್ಟ್ ಆಗುತ್ತೆ, ತುಪ್ಪನೂ ಸಿಗೋದಿಲ್ಲ. ಈ ರೀತಿಯಾಗಿ ನೋಡಿ ಯೆಲ್ಲೋ ಕಲರಾಗಿ ಬಂದಿದೆ ಇದು ಆಲ್ರೆಡಿ ಬೆಣ್ಣೆ ಕರಗಿ. ಈ ರೀತಿಯಾಗಿ ತಿರುಗಿಸ್ಕೊತಾ ಇರಬೇಕು. ಕಾಯಿಸ್ತಿದ್ದಂಗೆ ಬೆಣ್ಣೆ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಇಷ್ಟು ಕರ್ಗಾದ್ಮೇಲೆ ನಾವೇನು ಪೌಡರ್ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಒಂದೆರಡು ಕಾಳು ಉಪ್ಪು ಏನು ತೆಗೆದಿಟ್ಕೊಂಡಿದ್ವಿ ಆ ಉಪ್ಪನ್ನ ಕೂಡ ನಾವು ಇದರಲ್ಲಿ ಸೇರಿಸ್ಕೊತಾ ಇದ್ದೀವಿ. ಸೇರಿಸಾದ್ಮೇಲೆ ಸ್ವಲ್ಪ ತಿರುಗಿಸ್ತಾ ಇರಬೇಕು ಆವಾಗವಾಗ, ಇಲ್ಲಾಂದರೆ ಇದು ಸೀದೋಗೋ ಚಾನ್ಸಸ್ ಇರುತ್ತೆ. ಲಾಸ್ಟಲ್ಲಿ ಅರಿಶಿನ ಹಾಕೋಬೇಕು, ಏನಕ್ಕಂದರೆ ಫಸ್ಟೇ ಹಾಕ್ಕೊಂಡ್ರೆ ಸೀದೋಗ್ಬಿಡುತ್ತೆ. ಸೊ ಲಾಸ್ಟಲ್ಲಿ ಅದಿನ್ನೇನು ಕರಗ್ತಾ ಇದೆ, ಇನ್ನೇನು ರೆಡಿ ಆಗಿದೆ ಅನ್ನುವಾಗ ಅರಿಶಿನ ಹಾಕ್ಕೊಂಡ್ರೆ ಈ ರೀತಿಯಾಗಿ ಅದು ರೆಡಿ ಆಗ್ತಾ ಇರುತ್ತೆ. ಏನು ಅಲ್ಲಿ ಸೈಡ್ ಸೈಡಲ್ಲಿ ಏನು ನೊರೆ ಕಾಣ್ತಾ ಇದೆ ಅದೆಲ್ಲ ಹೋಗ್ಬೇಕು, ಕಂಪ್ಲೀಟಾಗಿ ಹೋಗ್ಬೇಕು. ಆವಾಗ ನಮ್ಮದು ತುಪ್ಪ ರೆಡಿಯಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಇದಿನ್ನೂ ಕಾಯ್ತಾ ಇದೆ ನೋಡಿ. ಈ ರೀತಿಯಾಗಿ ನಿಧಾನಕ್ಕೆ ನೊರೆ ಎಲ್ಲ ಹೋಗೋಕ್ಕೆ ಶುರು ಆಗುತ್ತೆ. ಈ ರೀತಿಯಾಗಿ ಕಂಪ್ಲೀಟಾಗಿ ಹೋಗಬೇಕದು. ಹೋಗಾದ್ಮೇಲೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ, ನಿಮಗೆ ಗೊತ್ತಾಗುತ್ತೆ. ಅಂದರೆ ಒಂದು ಸಲ ಎತ್ಕೊಂಡ್ರೆ ಮೇಲೆ ಗೊತ್ತಾಗುತ್ತೆ. ಸೊ ಇದು ಕಂಪ್ಲೀಟಾಗಿ ಕಾದಾದಮೇಲೆ ನಾವು ಇದನ್ನು ಸ್ಟೀಲ್ ಜಾರಲ್ಲಿ ಒಂದು ಬಾಕ್ಸ್ಗೆ ಸೋಸ್ಕೊತಾ ಇದ್ದೀವಿ. ಈ ರೀತಿಯಾಗಿ ನಾವು ಯಾವ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊತೀವಿ ಅದೇ ಬಾಕ್ಸ್ಗೆ ಸೋಸ್ಕೊಂಡು ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಎಷ್ಟು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ನೋಡಿ, ಯಾವ ರೀತಿಯಾಗಿ ರೆಡಿಯಾಗಿದೆ ಅಂತ. ಇದೇನು ಬಾಕ್ಸಿಗೆ ರೆಡಿ ಮಾಡಿದ್ದೀವಿ ನಾವು, ಈ ಬಾಕ್ಸ್ನ ಒಂದು ನೀರಿನ ಪಾತ್ರೆ ಒಳಗಡೆ ಒಂದು 4ರಿಂದ 5 ಗಂಟೆ ಟೈಮ್ ಇಟ್ಟರೆ ಈ ರೀತಿಯಾಗಿ ತುಪ್ಪ ರೆಡಿ ಆಗುತ್ತೆ. ಹೇಗೆ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಮಕ್ಳಿಗೆಲ್ಲ ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ. ನೋಡಿ ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ ನೋಡಿ. ಮರಳು ಮರಳಾದ ತುಪ್ಪ ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ.